ಕಲ್ಲಡ್ಕ ಪ್ರಭಾಕರ್ ಭಟ್ಟನ್ನ ಬಂಧಿಸುವಂತೆ ಬೃಹತ್ ಪ್ರತಿಭಟನೆ. ಮುಸ್ಲಿಂ ಮಹಿಳೆಯರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಆರೋಪ. ಆರ್ಎಸ್ಎಸ್ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಬಂಧನಕ್ಕೆ ಆಗ್ರಹ. ಎಸ್ಡಿಪಿಐ ಸಂಘಟನೆಯಿಂದ ಬೃಹತ್ ಪ್ರತಿಭಟನೆ. ಮಂಡ್ಯದ ಸಂಜಯ್ ವೃತ್ತದಿಂದ ಡಿಸಿ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ. ಕಲ್ಲಡ್ಕ ಪ್ರಭಾಕರ್ ಭಟ್ ಪ್ರತಿಕೃತಿಗೆ ಚಪ್ಪಲಿ ಹಾಕಿ ಪ್ರತಿಭಟನೆ. ಶ್ರೀರಂಗಪಟ್ಟಣದ ಹನುಮ ಸಂಕೀರ್ತನಾ ಯಾತ್ರೆಯಲ್ಲಿ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದ ಪ್ರಭಾಕರ್ ಭಟ್. ಮುಸ್ಲಿಂ ಮಹಿಳೆಯರಿಗೆ ದಿನಕ್ಕೊಬ್ಬ ಗಂಡಂದಿರು, ಅವರಿಗೆ ಪರ್ಮನೆಂಟ್ ಗಂಡ ಇರಲಿಲ್ಲ, ಪರ್ಮನೆಂಟ್ ಗಂಡ ಕೊಟ್ಟಿದ್ದೇ ಮೋದಿ ಸರ್ಕಾರ ಎಂದಿದ್ದಂತಹ ಕಲ್ಲಡ್ಕ. ಮಹಿಳೆಯರನ್ನ ಅವಮಾನಿಸಿದ ಹಾಗೂ ವಿದ್ಯಾರ್ಥಿ ಮುಸ್ಕಾನ್ಗೆ ಬೆದರಿಕೆ ಹಾಕಿದ ಕಲ್ಲಡ್ಕರನ್ನ ಕೂಡಲೇ ಬಂಧಿಸಿ, ಕಲ್ಲಡ್ಕ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನಾಕಾರರ ಆಕ್ರೋಶ. ಮಂಡ್ಯ ಅಪರ ಜಿಲ್ಲಾಧಿಕಾರಿ ಮೂಲಕ ಗೃಹ ಸಚಿವರಿಗೆ, ಪೊಲೀಸ್ ಮಹಾನಿರ್ದೇಶಕರಿಗೆ ಮನವಿ ಪತ್ರವನ್ನು ಸಲ್ಲಿಸಿದಂತಹ ಪ್ರತಿಭಟನಾಕಾರರು. Girish, N K S T V four, Mandya.
ಅವ್ರಿಗೂ ನಾನು ಈ ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಮೂರನೇ ವಕೀಲರು, ಹೈಕೋರ್ಟ್ ಸಾರಿ ಹೈಕೋರ್ಟ್ ವಕೀಲರಾದ ಶ್ರೀ ಹರಿರಾಮ್ ಅವ್ರಿಗೂ ನಾನು, ಅವರು ಈಗಾಗಲೇ ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಕೋರುತ್ತಾ ಇದ್ದೇನೆ. ಈಗ ನೀವು ಮಾತಾಡಿ.
ಆತ್ಮೀಯರೇ, ಏನು ಶ್ರೀರಂಗಪಟ್ಟಣದಲ್ಲಿ ಪ್ರಭಾಕರ್ ಭಟ್ರವರು ಪ್ರಭಾಕರ್ ಭಟ್ರವರ ಒಂದು ಮನುವಾದದ ಮೈಂಡ್ ಇದೆಯಲ್ಲ, ಹಿರಿಯರಿಗೆ ಗೌರವ ಕೊಡ್ತಿದ್ರು, ಯಾರು ಯಾರು ಕೊಡ್ತಿರ್ಲಿಲ್ಲ ಅನ್ನೋದನ್ನ ಈ ದೇಶದ ಇತಿಹಾಸ ಹೇಳುತ್ತೆ. ಆ ಇತಿಹಾಸನ.
ಇವತ್ತು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಮಂಡ್ಯದಲ್ಲಿ ನಾವು ಎಲ್ಲ ಸೌಹಾರ್ದ ಕರ್ನಾಟಕದ ಜನತೆಯ ಪರವಾಗಿ ಕರ್ನಾಟಕದ ಸೌಹಾರ್ದ ಸಂಸ್ಕೃತಿಯನ್ನು ಉಳಿಸಬೇಕೆಂಬ ನಿಟ್ಟಿನಲ್ಲಿ ಏನು ನಾಲ್ಕು ದಿನದ ಹಿಂದೆ ಶ್ರೀರಂಗಪಟ್ಟಣದಲ್ಲಿ ಸಂಕೀರ್ತನಾ ಯಾತ್ರೆಯ ಹೆಸರಿನಲ್ಲಿ ಯಾವುದೇ ಒಂದು ಧರ್ಮದ ಪ್ರತಿನಿಧಿಯಲ್ಲದೆ ಕೇವಲ ಧರ್ಮ ಧರ್ಮಗಳ ಮಧ್ಯೆ ವಿಷಬೀಜ ಬಿತ್ತುವಂತಹ, ಹಿಂದೂ ಧರ್ಮಕ್ಕೆ ಕಳಂಕ ತರುವಂತಹ ಕೆಲಸವನ್ನ ಪ್ರಭಾಕರ ಭಟ್ಟ ಮಾಡಿದ್ದಾನೆ. ಆ ಪ್ರತಿಭಾ ಸಂಕೀರ್ತನಾ ಯಾತ್ರೆಯಲ್ಲಿ ಮುಸ್ಲಿಂ ಮಹಿಳೆಯರ ಬಗ್ಗೆ ಮತ್ತು ಇಡೀ ಮಹಿಳಾ ಕುಲಕ್ಕೆ ಅವಮಾನಿಸುವಂತಹ ಹೇಳಿಕೆಯನ್ನು ನೀಡಿದ್ದಾನೆ. ಇದನ್ನು ಖಂಡಿಸಿ ಇವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಈಗಾಗಲೇ ಕರ್ನಾಟಕ ರಾಜ್ಯದ ಮೂವತ್ತ ನಾಲ್ಕು ಸ್ಟೇಷನ್ಗಳಲ್ಲಿ ಇವನ ವಿರುದ್ಧ ದೂರು ನೀಡಲಾಗಿದೆ. ಇವತ್ತು ಮಂಡ್ಯದಲ್ಲಿ ಎಫ್ I R ಕೂಡ ಆಗಿದೆ. ಅದರಲ್ಲಿ ಜಾಮೀನು ರಹಿತ ಕೆ ಸೆಕ್ಷನ್ಗಳಲ್ಲಿ ಎಫ್ I R ಆಗಿದೆ. ಆದರೂ ಕೂಡ ನಲವತ್ತೆಂಟು ಗಂಟೆ ಆಯಿತು, ಇದುವರೆಗೆ ಇವನ ಬಂಧನ ಆಗಿಲ್ಲ. ಭಾಷಣ ಮಾಡಿ ನಾಲ್ಕು ದಿನ ಆಯಿತು. ಇವತ್ತು ನಾವು ಪ್ರತಿಭಟನೆ ಮಾಡೋ ಮುಖಾಂತರ ಇಲ್ಲಿಯ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಮತ್ತು ಗೃಹ ಮಂತ್ರಿಯವರಿಗೆ ಕೇಳ್ತಾ ಇದ್ದೇವೆ, ನೀವು ಸಂವಿಧಾನಕ್ಕೆ ಅತೀತವಾಗಿ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದೀರಾ ಅಥವಾ ನೀವು ಕೇಶವ ಕೃಪಕ್ಕೆ ಅತೀತರಾಗಿ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದೀರಾ? ಯಾಕೆ ಈ ಮಾತನ್ನು ಕೇಳ್ತಾ ಇದ್ದೀವಿ ಅಂದ್ರೆ, ನಿನ್ನೆ ಬೆಂಗಳೂರಿನಲ್ಲಿ ಕನ್ನಡ ನಾಡು ನುಡಿ ನೆಲ ಜಲ ಕನ್ನಡದ ಸಮಗ್ರ ಅಭಿವೃದ್ಧಿಯ ಬಗ್ಗೆ ಧ್ವನಿ ಎತ್ತಿದಂತಹ ನಮ್ಮ ಸಹೋದರರಾದ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣ ಗೌಡರ ಸಹಿತ ಹದಿನೈದು ಜನ ಕನ್ನಡ ಪರ ಹೋರಾಟಗಾರರನ್ನ ಒಂದು ಪ್ರತಿಭಟನೆ ಮಾಡಿದ್ರು, ಕನ್ನಡದ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ರು ಎಂಬ ಕಾರಣಕ್ಕೆ ಹದಿನೈದು ದಿನ ನೀವು ಹಿಂಡಲಗ ಜೈಲಿಗೆ ಹಾಕಿದ್ದೀರಾ. ಇದನ್ನು ನಾವು ಖಂಡಿಸ್ತೇವೆ. ಅದೇ ಸಂದರ್ಭದಲ್ಲಿ ಕರ್ನಾಟಕದ ಸೌಹಾರ್ದತೆ ಕೆಡಿಸುವಂತಹ, ಇಡೀ ಸ್ತ್ರೀಕುಲಕ್ಕೆ ಅವಮಾನ ಮಾಡಿರುವಂತಹ, ಹಿಂದೂ ಮುಸ್ಲಿಂ ದ್ವೇಷ ಭಾವನೆ ಹುಟ್ಟಾಕಿರುವಂತಹ ಕೋಮು ಕ್ರಿಮಿಯ ಎಫ್ ಐ ಆರ್ ಆಗಿ ನಲವತ್ತೆಂಟು ಗಂಟೆ ಆಯ್ತು, ಅವನನ್ನು ಇದುವರೆಗೆ ಯಾಕೆ ಬಂಧನ ಮಾಡಲಿಲ್ಲ? ಇಂತಹ ಡಬಲ್ ಸ್ಟ್ಯಾಂಡರ್ಡ್ ಅನ್ನ ನಾವು ಖಂಡಿಸ್ತಾ ಇದ್ದೇವೆ. ಇನ್ನೂ ಇಪ್ಪತ್ನಾಲ್ಕು ಗಂಟೆ ಸಮಯ ಅವಕಾಶ ನಾವು ಕೊಡ್ತಾ ಇದ್ದೇವೆ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಆಗ್ರಹ ಪತ್ರವನ್ನು ನಾವು ಕೊಟ್ಟಿದ್ದೇವೆ. ಸೂಪರಿಂಟೆಂಡೆಂಟ್ ಆಫ್ ಪೊಲೀಸಿಗೆ ಕರೆದು ಮಾತಾಡಿ, ನೀವು ಇಪ್ಪತ್ನಾಲ್ಕು ಗಂಟೆ ಒಳಗೆ ಕಲ್ಲಡ್ಕ ಪ್ರಭಾಕರ್ ಭಟ್ಟನನ್ನ ಬಂಧನ ಮಾಡಲಿಲ್ಲ ಅಂತ ಹೇಳಿದ್ರೆ ಈ ಪ್ರತಿಭಟನೆ, ಈ ಹೋರಾಟ ರಾಜ್ಯದ ಪ್ರತಿ ಜಿಲ್ಲೆಗಳಿಗೂ ತಾಲೂಕುಗಳಿಗೂ ನಾವು ವಿಸ್ತರ ವಿಸ್ತರಿಸಬೇಕಾಗ್ತದೆ. ಕರ್ನಾಟಕದ ಕೇವಲ ಮುಸಲ್ಮಾನರು ಮಾತ್ರ ಅಲ್ಲ, ಎಲ್ಲ ಸೌಹಾರ್ದ ಪ್ರೇಮಿಗಳು ಈ ಹೋರಾಟಕ್ಕೆ ಧುಮುಕ್ತಾರೆ ಎಂಬಂತ ಸಂದೇಶವನ್ನು ನಾವು ನೀಡ್ತಾ ಇದ್ದೇವೆ. ನನ್ನ ಹೆಸರು Afsar Kodlipete, Social Democratic Party of ಇಂಡಿಯಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಇವತ್ತಿನ ಪ್ರತಿಭಟನೆಯಲ್ಲಿ ಹೈಕೋರ್ಟ್ನ ವಕೀಲರಾದ ಹರಿರಾಮ್ ಅವರಿದ್ದರು, ಮತ್ತು ಜನಶಕ್ತಿ ಸಂಘಟನೆಯ ಪ್ರಮೀಳಾ ಅವರಿದ್ದರು, ಮತ್ತು ಪೂರ್ಣಿಮಾ ಅವರಿದ್ದರು, ಮತ್ತು ವಿಮೆನ್ ಇಂಡಿಯಾ ಮೂವ್ಮೆಂಟ್ನ ನಿಖತ್ ಅವರಿದ್ದರು, ರಾಜ್ಯ ಸಮಿತಿ ಸದಸ್ಯರು ಎಲ್ಲರೂ ಸೇರಿ ಪ್ರತಿಭಟನೆ ಮಾಡಿದ್ದೇವೆ.